ನಮಸ್ಕಾರ. ಇವತ್ತು ನಾವೆಲ್ಲಿದ್ದೀರಾ ಅಂತಂದರೆ ಸಪ್ಪಲಮ್ಮ ಜಾತ್ರೆನಲ್ಲಿ ನಮ್ಮ ಚಪ್ಪರದ ಹತ್ರ ಇದ್ದೀವಿ. ಶುಕ್ರವಾರದಿಂದ ಎತ್ತು ಸೇರ್ಕೊತವೆ. 10ನೇ ತಾರೀಕು ನಾವು ಎತ್ತಾಕೊಂಬರ್ತೀರಿ ಜಾತ್ರೆ ಒಳಗೆ. 11ನೇ ತಾರೀಕು ಮೆರವಣಿಗೆ ಭಾಳ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀರಿ. ಒಂದು 15-16 ಜೋಡಿ ಎತ್ತು ಅಂತ ನಾನು ಹೇಳಿದ್ದೆ. ಒಂದು ಜೋಡಿ ಹೆಚ್ಚು ಕಮ್ಮಿ 20 ಜೋಡಿ ಆಗ್ಬೋದು. ಯಾಕಂತಂದರೆ ಇನ್ನೂ ಒಂದು 3 ಜೋಡಿ ನಮ್ಮ ಸ್ನೇಹಿತರು ತಗೊಂಡಿದ್ದೀನಿ, ಹಾಕಿ ಕಳಿಸ್ತೀನಿ ಅಂತ ಹೇಳೋರು. ಅದು ಸೇರಿದ್ರೆ ಒಂದು 20 ಜೋಡಿ ಆಗ್ಬೋದು. ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ನಮ್ಮ ಸಪ್ಪಲಮ್ಮ ಜಾತ್ರೆನಲ್ಲಿ ನಮ್ಗೆ ಆಶೀರ್ವಾದ ಮಾಡಿರಿ ಮತ್ತು ಬಸವಣ್ಣವ್ರ ಆಶೀರ್ವಾದ ನೀವು ಪಡ್ಕೊಳ್ರಿ. ಜಾತ್ರೆ ವೈಬ್ಸ್ನ ದಯವಿಟ್ಟು ಎಲ್ಲರೂ ಎಂಜಾಯ್ ಮಾಡಿರಿ. ಯಾಕಂತಂದರೆ ಹಿಂದಿನ ಕಾಲದಲ್ಲಿ ಎತ್ತುಗಳ ಬಂಡಿನಲ್ಲಿ ಹೋಗಿ ಜಾತ್ರೆಗಳು ನೋಡ್ಕೊಂಡು ಬರ್ತಾ ಇದ್ದಿದ್ದು ಪದ್ಧತಿ ಇತ್ತು. ಈ ಕಾಲಕ್ರಮೇಣ ಈಗ ಶೋಕಿಗೋಸ್ಕರ ಬಂದು ಜಾತ್ರೆ ನಿಂತೈತೆ. ಆ ಕಾರಣಕ್ಕೆ ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬನ್ನಿರಿ. ನಿಮಗೆ ಶನಿವಾರದಿಂದನೇ ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ. ಇಲ್ಲಿ ಒಂದು 10,000 ಜನಕ್ಕೆ ಊಟ ಹಾಕ್ತಾಯಿದ್ದೀರಿ. ಭಾರಿ ಮೆರವಣಿಗೆ ಇರುತ್ತೆ. ತನಿಷಾ ಕುಪ್ಪಂಡ ಅವರು, ಪ್ರಿಯಾಂಕಾ ಅವರು, ನಮ್ರತ್ ಅವರು ಬರ್ತಾ ಇದ್ದಾರೆ ಮೆರವಣಿಗೆಗೆ. ಮತ್ತು ಇನ್ನು ಗಣ್ಯಾತಿ ಗಣ್ಯರೆಲ್ಲ ಬರ್ತಾ ಇದ್ದಾರೆ. ಎಲ್ಲ ನಮ್ಮ ಕರ್ನಾಟಕದ ಜನತೆ, ಅಕ್ಕಪಕ್ಕದ ರಾಜ್ಯದ ಸ್ನೇಹಿತರು ಎಲ್ಲರೂ ಓಪನ್ ಇನ್ವಿಟೇಷನ್ ಇದು. ನಾನು ಎಲ್ರಿಗೂ ಫೋನ್ ಹಾಕಿ ಕರೆಯೋಕ್ಕಾಗಲ್ಲ, ನಿಮಗೆ ಗೊತ್ತು ಕಾರಣಾಂತರಗಳಿಂದ. ಆ ಕಾರಣಕ್ಕೆ ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ನಮ್ಮ ಜಾತ್ರೆನ ಉಳ್ಸೋಣ, ಬೆಳೆಸೋಣ. ಜೈ ಹಳ್ಳಿಕಾರ್. ಇದು ಬಂದ್ಬಿಟ್ಟು ಎಲ್ಲಿ ಅಂತಂದರೆ ಸಪ್ಪಲಮ್ಮ ದಿಣ್ಣೆ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ, ಬೆಂಗಳೂರು ರೂರಲ್ ಬರುತ್ತೆ. ಕೋಲಾರ ಹೈವೇಯಿಂದ ಚಿಕ್ಕನಹಳ್ಳಿ ಗೇಟ್ ಅಂತಿದೆ. ಚಿಕ್ಕನಹಳ್ಳಿ ಗೇಟಿಂದ ಇಲ್ಲಿ ಜಾತ್ರೆ ಒಂದು 5 ಕಿಲೋಮೀಟ್ರು ಮೇನ್ ರೋಡಿಂದ. ಇದು ಕೋಲಾರ ಟು ಮಾಲೂರು ಹೈವೇನಲ್ಲೇ ನಮ್ಮ ಚಪ್ರ ಬರೋದು. ಇಲ್ಲಿ ಮುಂದಕ್ಕೆ ಇಲ್ಲಿ ಯಾರು ಬೇಕಾದ್ರೂ ಕೇಳಿದ್ರೆ ಹೇಳ್ತಾರೆ ನಮ್ಮ ಚಪ್ರ ಬಗ್ಗೆ. ಆಮೇಲೆ ಈ ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಇವಾಗ ಕೊಡ್ತಾರೆ. ದಯವಿಟ್ಟು ಆ ಲೊಕೇಶನ್ ಫಾಲೋ ಮಾಡಿಕೊಂಡು ಬನ್ನಿರಿ ಅಂತ ಹೇಳಿ.
ನಮ್ದು ಗೊಡಂಕನಹಳ್ಳಿ.